dharmasthala ದಲ್ಲಿ ನಡೆಯುತ್ತಿರುವಂತಹ ಭಜನಾ ತರಬೇತಿ ಕಮ್ಮಟದಲ್ಲಿ ಈ ಸಲ ಯಂಗ್ ಅಂಡ್ ಎನರ್ಜೆಟಿಕ್ ಭಜಕರಿದ್ದಾರೆ. ಈಗ ಎಲ್ಲರೂ ಕೂಡ ನೋಡ್ತಾ ಇದ್ರಿ, ಬಹಳ ವಿಶೇಷವಾಗಿ ಇಂತಹ ಭಜಕರೇ ಜಾಸ್ತಿ ಇರುವಂತಹದ್ದು. ಎಲ್ಲ 20ರಿಂದ 25 ವರ್ಷದೊಳಗಿನ ಭಜಕರು ಬಹಳಷ್ಟು ಜನ ಇದ್ದಾರೆ. ಭಜನೆಯಲ್ಲಿ ಯುವಕರು ಆಸಕ್ತಿಯನ್ನ ಹೊಂದಿದ್ದಾರೆ ಅನ್ನೋದಕ್ಕೆ ಇವರೆಲ್ಲ ಉದಾಹರಣೆ. ನಮಸ್ತೆ, ತಾವು ಎಲ್ಲಿ ಅವರು?
ನಾವು ಪುತ್ತೂರು ಈಶ್ವರಮಂಗಲ.
ಹೇಗಾಗ್ತಾ ಇದೆ ಭಜನಾ ಕಮ್ಮಟ?
ಅದೇ ನಿನ್ನೆಯಿಂದ ಪ್ರಾರಂಭವಾಗಿದೆ. ಬೆಳಿಗ್ಗೆ ಯೋಗಾಸನ ಮತ್ತೆ ಭಜನಾ.
ನಿಮಗೆ ಭಜನೆಯಲ್ಲಿ ಆಸಕ್ತಿ ಬಂದದ್ದು ಹೇಗೆ?
ನಮಗೆ ಅಂದ್ರೆ ಸಣ್ಣದಿಂದಲೇ ನಾವು ದೇವಸ್ಥಾನದಲ್ಲಿ ಭಜನೆಗೆ ಹೋಗ್ತಾ ಇದ್ದೆವು.
ಎಲ್ಲಿ?
ಈಶ್ವರಮಂಗಲ. ಮತ್ತೆ ನಮಗೆ ಹನುಮಗಿರಿಯು ಹತ್ತಿರವೇ, ಅಲ್ಲಿ ಸಹ ಭಜನೆ ಆಗ್ತದೆ.
ಭಜನೆ ಅಂದ್ರೆ ಖುಷಿ ಇದೆ. ಓಕೆ, ನೀವು?
ನಾನು ಅಕ್ಷಯ್ ಅಂತ ಹೇಳಿ ಮೂಡುಬಿದ್ರಿಂದ ಬಂದಿದ್ದೇನೆ.
ಮೂಡುಬಿದ್ರೆ.
ನಾನು ತುಂಬಾ ಚೆನ್ನಾಗಿ ಆಗ್ತಿದೆ. ನಾವು ಅಂದ್ರೆ dharmasthala ಕ್ಕೆ ಬರ್ತಾ ಇದ್ವು, ವರ್ಷನೂ ಬರ್ತಿದ್ವಿ. ಆದ್ರೆ dharmasthala ಕ್ಕೆ ಬಂದು ನಾವು ಒಂದು 7 ದಿವಸ ಇಲ್ಲಿ ಇರ್ತೀವಿ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಅದಲ್ಲದೆ ಮುಂಚಿಂದಲೂ ನಂಗೆ ಒಂದು ಸಂಗೀತದಲ್ಲಿ ತುಂಬಾ ಆಸಕ್ತಿ ಇದೆ. ಅದಕ್ಕೋಸ್ಕರ ಭಜನೆ ನಂದು ಮೇನ್ ಆಗಿರೋದು ಸಂಗೀತದಲ್ಲಿ.
ನೀವೇನ್ ಮಾಡೋದು?
ನಾನು BHS ಮಾಡಿದ್ದೀನಿ ಫಸ್ಟ್ ಇಯರ್. ಬಟ್ ಈಗ ನಾನು ಜಾಬ್ ಇಲ್ಲೇ ಊರಲ್ಲಿ ಮಾಡ್ತಿದ್ದೀನಿ.
ಏನು?
ಪೇಂಟಿಂಗ್ ವರ್ಕ್ ಮಾಡ್ತಿರೋದು.
ಪೇಂಟಿಂಗ್ ವರ್ಕ್.
ಹೌದು.
ಈಗ ಈ ಭಜನೆಗೆ ಒಂದು 7 ದಿನವನ್ನ ಕಂಪ್ಲೀಟ್ ಆಗಿ ಮೀಸಲಿಟ್ಟಿದ್ದೀರಿ, ಹೇಗೆ ಅನಿಸ್ತದೆ?
ತುಂಬಾ ಖುಷಿ ಆಗ್ತಿದೆ, ತುಂಬಾ ಎಕ್ಸೈಟ್ಮೆಂಟ್ ಇದೆ. ನೋಡ್ಬೇಕು ಏನಾಗ್ತದೆ ಅಂತ. ಕುಣಿತ ಭಜನೆ ಮಾಡ್ಬೇಕಂತಾನು ಇದ್ದೇವೆ, ಅದರಲ್ಲಿ ನೋಡ್ಬೇಕು ಏನಾಗ್ತದೆ.
ಫ್ರೆಂಡ್ಸ್ ಎಲ್ಲ ಹೇಗಿದ್ದಾರೆ?
ಎಲ್ಲರೂ ಬೇರೆ ಬೇರೆ, ಯಾರು ಗುರ್ತದವರಲ್ಲ, ಎಲ್ಲರೂ ಬೇರೆ ಬೇರೆ ಊರಲ್ಲಿ ಬಂದಿರೋರು.
ಈಗ ಗೊತ್ತಾಯ್ತು.
ಈಗೆಲ್ಲರೂ ಗುರ್ತಾಗಿದ್ದಾರೆ, ತುಂಬಾ ಕ್ಲೋಸ್ ಆಗಿದ್ದಾರೆ.
ಅಣ್ಣ.
ಅಖಿಲೇಶ್ ಅಂತ, ಚಂದ್ಕೂರವನು. ಭಜನೆಯಲ್ಲಿ ನಂಗೆ ಚಿಕ್ಕಂದಿನಿಂದಲೂ ಆಸಕ್ತಿ ಇತ್ತು. ವಾರದ ಭಜನೆ, ಕುಳಿತುಕೊಳ್ಳುವ ಭಜನೆಗೆಲ್ಲ ಹೋಗ್ತಿದ್ದೆ. ತದನಂತರ ಈ ಕಮ್ಮಟದ ಅಥವಾ ವಾರ್ಷಿಕೋತ್ಸವದ ಭಜನೆಗೆ ನಾವೇ ಮಕ್ಕಳೆಲ್ಲ ಸೇರಿ ಎಲ್ಲ ಮಾಡ್ತಿದ್ವಿ. ಮತ್ತೆ ಅದರಲ್ಲಿ ಆಸಕ್ತಿ ಹೆಚ್ಚಾಗಿ ತರಬೇತುದಾರರು ಸಿಕ್ಕಿ ಮತ್ತೆ ನಾನು ಇದರಲ್ಲಿ ಆಸಕ್ತಿ ಬಂತು.
ಏನ್ ಮಾಡೋದು?
ನಾನು BA complete ಆಯ್ತು ನಾನು.
ಎಲ್ಲಿ?
ಪುಂಜಲ್ಕಟ್ಟೆ ಕಾಲೇಜ್, ಪುಂಜಲ್ಕಟ್ಟೆ.
ಈಗ ಎಲ್ಲ ಹುಡುಗರೇ ಸೇರ್ಕೊಂಡಿದ್ದೀರಿ, ಏನಾದ್ರು ಇಲ್ಲಿ ಏನಾದ್ರು ಪ್ಲಾನ್ ಮಾಡಿದ್ರೆ ಇಲ್ಲಿಂದ ಮುಗಿದ ನಂತರ ಪ್ಲಾನ್ ಒಂದು ಟೀಮ್ ಮಾಡ್ಬೇಕು ಅಂತ?
ಟೀಮ್ ಅಂದ್ರೆ ಈಗ ಅವ್ರ ಊರಲ್ಲಿ ಏನಾದ್ರು ಫಂಕ್ಷನ್ ಇದ್ರೆ ಅವ್ರು ನಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಹೋಗ್ತೇವೆ. ನಮ್ಮ ಊರಲ್ಲಿದ್ರೆ ಅವರ ಟೀಮ್ ಅನ್ನು ನಾವು ಕರೆಸ್ತೇವೆ. ಹಾಗೂ ಒಳ್ಳೇದಿದೆ, ಪರಿಚಯ ಆಗಿದ್ದಾರೆ ಎಲ್ಲರೂ. ಈಗ ಒಳ್ಳೆ ಅಣ್ಣ ತಮ್ಮ ತರ ನಾವೆಲ್ಲ ಇದ್ದೇವೆ.
ಖುಷಿ ಆಗ್ತಾ ಉಂಟು.
ಖುಷಿ ಆಗ್ತದೆ, ಖುಷಿ ಆಗ್ತದೆ.
ನಿಂಗೆ ಹೇಗೆ ಭಜನೆ?
ಭಜನೆ ಚಿಕ್ಕಂದಿನಿಂದಲೂ ನಮ್ಮ ಮನೆಯಲ್ಲಿ ಅಥವಾ ಮಾವ ಅವರೆಲ್ಲ ಮಾಡ್ತಿದ್ರು. ಮತ್ತೆ ವಾರದ ಭಜನೆ ಎಲ್ಲ ಹೋಗ್ತಿದ್ದೆ ಹಾಗೆ.
ನನ್ನ ಹೆಸರು ಸಚಿನ್ ಅಂತ, ನಾನು mangalore ಇಂದ ಬಂದೆ. ನಾನು ಮೊದಲು ವರ್ಷ ಬರುದು ಇಲ್ಲಿಗೆ ಬರುದು. ಮತ್ತೆ ನನಗೆ ಈ ಮೊದಲೇ ಪರಿಚಯ ಆದದ್ದು. ನನಗೆ ಯಾರು ಇವರೇ ಬಂದು ಮಾತಾಡಿದ್ದು ಮೊದಲೇ ಅಲ್ಲ.
ನೀವು ಹೋಗಿ ಮಾತಾಡೋದು
ಹಾಗೆ ನಾನು ಇಲ್ಲಿ ಅಮೃತ ಇದು ವಾಮಂಜೂರು ಉಲಾಯಿಬೆಟ್ಟು ವಿಶ್ವನಾಥ ಮಹಾಗಣಪತಿ ಭಜನಾ ಮಂದಿರದಿಂದ ಬರುದು.
ಅಲ್ಲಿಂದ ಹೇಗಾಗ್ತಾ ಉಂಟು?
ಹಾ, ಮೊದಲ ವರ್ಷ ಬರುದು ಆಗ್ತದೆ.
ನನ್ನ ಹೆಸರು ಅಭಿಷೇಕ್ ಅಂತ, ನಾನು charmadi.
charmadi.
charmadi. ಈ ಭಜನೆ ಅಂದ್ರೆ ನಮ್ಮ ಕಡೆ ಇರಲಿಲ್ಲ ಭಜನೆ. ಇತ್ತೀಚೆಗೆ ಒಂದು ವರ್ಷ ಆಗ್ತಾ ಬಂತು ಶುರುವಾಗಿ. ಅಲ್ಲಿಂದ ನಮ್ಮ ತಂಡ ಮಾಡ್ಕೊಂಡು ಈಗ ಒಂದು ಜವಾಬ್ದಾರಿ ತಕೊಂಡು ಈ ಕಮ್ಮಟಕ್ಕೆ ಒಂದು ಇನ್ನೂ ಸ್ವಲ್ಪ ಹೆಚ್ಚಿನ ಅದನ್ನು ಕಲ್ತ್ಕೊಂಡು ಹೋಗ್ಬೇಕಂತ ಬಂದಿದ್ದೇನೆ.
ನೀವು?
ನನ್ನ ಹೆಸರು ರಕ್ಷಣ್ ಅಂತ. ನಾನು ಚಿಕ್ಕಂದಿನಿಂದಲೇ ಭಜನೆ ಕಲಿಬೇಕಂತ ಒಂದು ಆಸಕ್ತಿ ಇತ್ತು. ಅದಕ್ಕೆ ಇದರ ಮೊದಲ ವರ್ಷ ಬಂದು.
ಒಳ್ಳೆ ಹಾಡುಗಾರ ಯಾರು ನಿಮ್ಮಲ್ಲಿ?
ಅಖಿಲೇಶ್. ಅವನನ್ನೇ ನಾವು ಲೀಡರ್ ಮಾಡಿದ್ದೇವೆ.
ಎಂತ?
ನಮ್ಮ ತಂಡದ ನಾಯಕ ಅಂದ್ರೆ ಅಖಿಲೇಶ್.
ನಾಯಕ ನಿಮ್ದಾ?
ಎಲ್ಲರ ಬಹುಮತದಿಂದ.
ಒಂದು ಹಾಡು.
ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ, ದೇವಲೋಕದ ಪಾರಿಜಾತವ ಹೂವ ಸತಿಗೆ ತಂದನಂತೆ. ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು.
ಎಸ್, ನೋಡಿ, ಅಖಿಲೇಶ್ ಅವರ ನೇತೃತ್ವದಲ್ಲಿ ಒಂದು ಯುವ ತಂಡ ರೆಡಿ ಆಗ್ತಾ ಇದೆ. ಭಜನಾ ಕಮ್ಮಟದಲ್ಲಿ ದಕ್ಷಿಣ ಕನ್ನಡದ ಮೂಡಬಿದ್ರೆ ಅವರು ಇರ್ಬೋದು, ಪುತ್ತೂರಿನವರು ಇರ್ಬೋದು, ಮಂಗಳೂರಿನವರು ಇರ್ಬೋದು, ಬೆಳ್ತಂಗಡಿಯವರು ಇರ್ಬೋದು, ಅಥವಾ ಬಂಟ್ವಾಳ, ಇಲ್ಲಿ ಎಲ್ಲ ಕಡೆಯಿಂದ ಇಲ್ಲಿ ಬಂದಿರುವವರು ಒಂದು ತಂಡವಾಗಿ ರೆಡಿ ಆಗ್ತಾ ಇದ್ದಾರೆ. ಯಂಗ್ ಅಂಡ್ ಎನರ್ಜೆಟಿಕ್ ಅಂತ ನಾವು ಹೇಳಿದ್ವಿ. ಅದೇ ರೀತಿಯಾಗಿ ಬಿಸಿ ರಕ್ತದ ಯುವಕರು ಭಜನೆಯತ್ತ ದಾಪುಗಾಲಿಡ್ತಾ ಇದ್ದಾರೆ. ಭಜನೆಯ ಮೂಲಕ ಒಗ್ಗಟ್ಟಾಗ್ತಾ ಇದ್ದಾರೆ. ಭಜನೆ ಅಂದ್ರೆ ಅಲ್ಲಿ ವಿಭಜನೆ ಇಲ್ಲ ಅನ್ನೋದಕ್ಕೆ ಇವರೆಲ್ಲರೂ ಕೂಡ ಪ್ರತ್ಯಕ್ಷ ಸಾಕ್ಷಿಯ ರೀತಿಯಲ್ಲಿದ್ದಾರೆ. ಜೊತೆಗೆ ಭಜನೆಯಲ್ಲಿ ಒಂದು ತಂಡವನ್ನಾಗಿ ಮಾಡಬೇಕು, ಪ್ರತಿ ಒಂದು ಊರಿನಲ್ಲೂ ಕೂಡ ಭಜನೆಯನ್ನ ಪಸರಿಸಬೇಕು ಅನ್ನುವಂತಹ ಇವರ ಚಿಂತನೆ ಒಳ್ಳೆದಿದೆ. ಇವರಿಗೆಲ್ಲರಿಗೂ ಕೂಡ ಆಲ್ the best ಅನ್ನು ಹೇಳ್ತಾ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, dharmasthala.